ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampath Media ಚಾನಲ್. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋದಾದರೆ, ಕೇಂದ್ರ ಸರ್ಕಾರದವರು ಕೂಡ ಮಹಿಳೆಯರಿಗೆ ಅಂದರೆ ಗೃಹಲಕ್ಷ್ಮಿಯರಿಗೆ 1000 ರೂಪಾಯಿಯನ್ನು ಇದೇ ಫೆಬ್ರವರಿ 1ನೇ ತಾರೀಕಿಂದ ಜಾರಿಗೆ ತರಬೇಕು ಎಂದು ಚರ್ಚೆ ನಡೆಸ್ತಾ ಇದ್ದಾರೆ. ಯಾಕೆ ಈ ಕೇಂದ್ರ ಸರ್ಕಾರದವರು ಕೂಡ 1000 ರೂಪಾಯಿ ಗೃಹಲಕ್ಷ್ಮಿಯನ್ನು ಕೊಡ್ತಾರೆ ಅಂತ ನೀವು ಕೇಳ್ತಾ ಇರ್ಬೋದು. ಮಿಡಲ್ ಕ್ಲಾಸ್ ಜನರಿಗೆ ಹೆಲ್ಪ್ ಆಗಲಿ ಅಂತ ಕಾಂಗ್ರೆಸ್ ಸರ್ಕಾರದವರು ಏನು gruhalakshmi ಫಲಾನುಭವಿಗಳಿಗೆ 2000 ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಅವ್ರಿಗೆ ಕೌಂಟ್ರ್ ಕೊಡಲಿಕ್ಕೇ, ಅಂದರೆ ಆ ಕೌಂಟ್ರ್ ರೂಪದಲ್ಲೇ BJPದವರು ಕೂಡ 1000 ರೂಪಾಯಿಯನ್ನು ಕೊಡಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಹೇಗೆ 1000 ರೂಪಾಯಿ ಕೇಂದ್ರ ಸರ್ಕಾರ ಕೊಡುತ್ತೆ, ಯಾವಾಗ ಜಾರಿಗೆ ಬರುತ್ತೆ ಎಂಬುದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ತಾ ಇದ್ದೀರಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋಸ್ನ ನೋಡಿ. ಫ್ರೆಂಡ್ಸ್, ಕೇಂದ್ರ ಸರ್ಕಾರದಿಂದ ಹೇಗೆ 1000 ರೂಪಾಯಿ ಹಣ ಕೊಡುತ್ತೆ ಅಂತ ತಿಳ್ಕೊಳ್ಳೋಣ. ಇದೇ ಫೆಬ್ರವರಿ 1ನೇ ತಾರೀಕು ಅಂದರೆ ಕೇಂದ್ರ ಸರ್ಕಾರದ ಒಂದು Union budget 2025ಕ್ಕಾಗುತ್ತೆ. ಪ್ರತಿ ವರ್ಷ ಕೂಡ ಒಂದು ಕೇಂದ್ರ ಸರ್ಕಾರದ ಒಂದು ಬಜೆಟ್ ಆಗುತ್ತೆ, ಅದು ಫೆಬ್ರವರಿ 1ನೇ ತಾರೀಕಿಗೆ ಆಗುತ್ತೆ. ಬಜೆಟ್ ಘೋಷಣೆಯ ದಿನ ಮಹಿಳೆಯರಿಗೋಸ್ಕರ ಹೆಲ್ಪ್ ಆಗಬೇಕು, ಮಹಿಳೆಯರು ಕೂಡ ಪ್ರತಿ ತಿಂಗಳಿಗೆ ಹಣವನ್ನು ಕೊಡಬೇಕು ನಡೀತಾ ಇದೆ. ಕೇಂದ್ರ ಸರ್ಕಾರದ ಸ್ಪಷ್ಟವಾದಂಥ ಮಾಹಿತಿ ಕೇಳಿ ಬರ್ತಾ ಇದೆ. ಬಜೆಟ್ ಘೋಷಣೆಯ ದಿನ ಎಲ್ಲರೂ ಕಾದು ನೋಡಬೇಕಾದಂಥ ಒಂದು ಸಂಗತಿ, ಏಕೆಂದರೆ ಮಹಿಳೆಯರು ಕೂಡ 1000 ರೂಪಾಯಿ ತಿಂಗಳಿಗೆ ಸಂದಾಯ ಆಗುತ್ತಾ ಅಂತ. ಸದ್ಯಕ್ಕೆ ಹಣಕಾಸಿನ ಸಚಿವರಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಈ ರೀತಿ ಮಹಿಳೆಯರಿಗೆ ಕೂಡ ಸಂದಾಯ ಮಾಡೋದ್ರ ಬಗ್ಗೆ ಚಿಂತನೆ ನಡೆಸ್ತಾ ಇದ್ದಾರೆ. ಅದರ ಬಗ್ಗೆ PM Shri Modi ಜೊತೆಗೂ ಕೂಡ ಚರ್ಚೆ ನಡೆಸ್ತಾ ಇದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಹಾಗೇನಾದರೂ ಆಯ್ತಂದರೆ ಮಧ್ಯಮ ವರ್ಗದ ಜನರಿಗೆ ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇದು ಕೊಡ್ತಾ ಇರೋದು ಏನಾದರೂ ವಿಚಾರ ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ಕಮೆಂಟ್ ಮಾಡುವ ಮೂಲಕ ನೀವು ಕೂಡ ನನಗೆ ತಿಳಿಸಿ. ಹಾಗಾದ್ರೆ ಕೇಂದ್ರ ಸರ್ಕಾರದವರು ಕೂಡ ಯಾವ ಉದ್ದೇಶಕ್ಕೋಸ್ಕರ ಈ ಒಂದು 1000 ರೂಪಾಯಿ ಮಹಿಳೆಯರಿಗೆ ಕೊಡಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತಂದರೆ, ಕೇಂದ್ರ ಸರ್ಕಾರ ಯಾಕೆ ಈ ರೀತಿ ನಡ್ಕೊಳ್ತಾ ಇದೆ ಅಂತಂದರೆ, ಕರ್ನಾಟಕದ gruhalakshmi ಹಣ 2000 ರೂಪಾಯಿಯನ್ನು ಕೊಡ್ತಾ ಇದೆ. ಇದನ್ನು ಒಂದು ಮಾರಲ್ ಆಗಿ ಅಥವಾ ಒಂದು ಉದಾಹರಣೆಯಾಗಿ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಈ ರೀತಿ ಒಂದು ಯೋಜನೆ ಮುಖಾಂತರ ಕೊಡ್ತಾ ಇದ್ದಾರೆ. ಅಂದರೆ ಹಲವಾರು ರಾಜ್ಯದಲ್ಲಿ ಕೂಡ ತಮಗೆ ಆದಷ್ಟು ತಮಗೆ ಏನು ಬಜೆಟ್ ಇರುತ್ತೆ ಆ ಬಜೆಟ್ ಅನುಕೂಲ ತಕ್ಕಂಗೆ, ಬಜೆಟ್ ತಕ್ಕಂಗೆ ಮಹಿಳೆಯರು ಕೂಡ ಹಣವನ್ನು ತಿಂಗಳ ತಿಂಗಳಿಗೆ ಸಂದಾಯ ಮಾಡ್ತಾ ಇದ್ದಾರೆ. ಅದರಲ್ಲೂ ಕರ್ನಾಟಕದಲ್ಲಿ 2000 ರೂಪಾಯಿ ಕೊಡ್ತಾರೆ. ಅದೇ ಮಧ್ಯಪ್ರದೇಶದಲ್ಲಿ 1250 ರೂಪಾಯಿ ಕೊಡ್ತಾರೆ, ಮಹಾರಾಷ್ಟ್ರದಲ್ಲಿ 1500 ಕೊಡ್ತಾ ಇದ್ದಾರೆ, ಒರಿಸ್ಸಾದಲ್ಲಿ ವರ್ಷಕ್ಕೆ 10,000 ರೂಪಾಯಿ ಕೊಡ್ತಾ ಇದ್ದಾರೆ, ಪಶ್ಚಿಮ ಬಂಗಾಳದಲ್ಲಿ 1500 ಕೊಡ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಮಾತ್ರ, ಇಡೀ ದೇಶದಲ್ಲೇ ಕರ್ನಾಟಕದಲ್ಲಿ ಮಾತ್ರ ಮಹಿಳೆಯರಿಗೆ 2000 ಪ್ರತಿ ತಿಂಗಳು ಕೊಡ್ತಾ ಇದ್ದಾರೆ.
ಎಷ್ಟು ರಾಜ್ಯಗಳಿವೆ ಅಷ್ಟು ರಾಜ್ಯಗಳಲ್ಲಿ ಎಲ್ಲರಲ್ಲಿ ಕೂಡ ಹೆಚ್ಚಾಗಿ ಪ್ರತಿ ತಿಂಗಳ 2000 ರೂಪಾಯಿ ಕೊಡ್ತಕ್ಕಂಥ ಒಂದು ರಾಜ್ಯ ಯಾವುದಾದ್ರೂ ಇದ್ದರೆ ಅದು ಕರ್ನಾಟಕ ರಾಜ್ಯ ಮಾತ್ರ. ಗೆಳೆಯರೆ, ಈ ಒಂದು ಕಾಂಗ್ರೆಸ್ ಸರ್ಕಾರದವರು ಏನು ಕರ್ನಾಟಕಕ್ಕೆ ಈಗ 2000 ರೂಪಾಯಿ ಕೊಡ್ತಾ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಏನು 1500 ಕೊಡ್ತಾ ಇದ್ದಾರೆ, ಈ ರೀತಿ ಎಲ್ಲ ಮಾಡಿಬಿಟ್ಟು ಸಾಕಷ್ಟು ಪ್ರಭಾವಿಕವಾಗಿ ಅಂತದಂತಹ ಒಂದು ಇಲೆಕ್ಷನ್ನಲ್ಲಿ ತಾವು ಗೆಲ್ಲುವ ಮುಖಾಂತರ ಎಲ್ಲರನ್ನೂ ಆಕರ್ಷಣೆ ಮಾಡಲಿಕ್ಕೆ ಇದೊಂದು ಸಹಕಾರಿ ಆಗುತ್ತೆ ಅಂತ ತಿಳಿದು ಬರ್ತಾ ಇದೆ. ಇದನ್ನೆಲ್ಲ ಅರಿತ ಕೇಂದ್ರ ಸರ್ಕಾರ ಅಂತಂದರೆ ಈಗೇನು ಇಲೆಕ್ಷನ್ ನಡೀತಾ ಇದೆ, ಅದ್ರ ಏನು ಬೆಳವಣಿಗೆ ನಡೀತಾ ಇದೆ, ಯಾವ ರೀತಿ ಮಹಿಳೆಯರ ಒಂದು ಮತವನ್ನು ಆಕರ್ಷಿಸಲಿಕ್ಕೆ ಏನೇನು ಯೋಜನೆಗಳನ್ನು ತಂದಿದ್ದಾರೆ, ಇದನ್ನೆಲ್ಲ ಮನಗಟ್ಟು ಕೇಂದ್ರ ಸರ್ಕಾರದವರು ಕೂಡ ಮಹಿಳೆಯರಿಗೆ ಏನಾದರೂ ಕೊಡಬೇಕು, ಅದರಲ್ಲೂ ಕೂಡ 1000 ರೂಪಾಯಿ ಹಣವನ್ನು ಏಕೆ ನೀಡಬಾರದು ಅಂತ ವಿಚಾರ ನಡೆಸ್ತಾ ಇದೆ. ಅದು ಕೂಡ ಕೇಳಿ ಬರ್ತಾ ಇದೆ ಚರ್ಚೆಯಲ್ಲಿ ಕೂಡ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಫೆಬ್ರವರಿ 1ನೇ ತಾರೀಕು ಏನು ಬಜೆಟ್ ಮಂಡನೆ ಆಗುತ್ತೆ, ಬಜೆಟ್ ಮಂಡನೆ ಆದ ನಂತರವೇ ಇದರ ಬಗ್ಗೆ ಕೂಲಂಕುಷವಾಗಿ ತಿಳಿಯುತ್ತೆ ಅಂತ ಹೇಳ್ಬೋದು. ಮಹಿಳೆಯರೊಂದು ಕೇಂದ್ರ ಸರ್ಕಾರದ ಒಂದು ಬಜೆಟ್ ಫೆಬ್ರವರಿ 1ನೇ ತಾರೀಕು ಏನು ಬರ್ತಾ ಇದೆ, ಇನ್ನೊಂದು ಸ್ವಲ್ಪ ದಿವಸದ ನಂತರ ಮಹಿಳೆಯರಿಗೆ ಒಂದು ಗಮನವನ್ನು ಸೆಳೆಯುವಲ್ಲಿ ಈ ಬಜೆಟ್ ಆಗುತ್ತಾ ಅಂತ ನಾವು ಕಾದು ನೋಡಬೇಕಾಗಿದೆ. ನೀವು ಕೂಡ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಬಹುದು. ಕೇಂದ್ರ ಸರ್ಕಾರದ ಈ ವಿಚಾರ ಏನು 1000 ರೂಪಾಯಿ ಕೊಡಲಿಕ್ಕೆ, ಏನು ದೇಶಾದ್ಯಂತ ಮಹಿಳೆಯರಿಗೆ ಏನು 1000 ರೂಪಾಯಿ ಕೊಡಬೇಕಂತ ಏನವರು ಈ ಚರ್ಚೆ ನಡೀತಾ ಇದೆ, ಅದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು, ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ ಅಂತ ಹೇಳ್ತಾ ಇದಾಗಿತ್ತು ಲೇಟೆಸ್ಟ್ ಆದಂಥ ಅಪ್ಡೇಟ್ಸ್. ಫೆಬ್ರವರಿ 1ನೇ ತಾರೀಕು ಮಹಿಳೆಯರಿಗೆ ಕೇಂದ್ರ ಸರ್ಕಾರದವರು ಬಜೆಟ್ ಮಂಡನೆಯಲ್ಲಿ ಏನಾದರೂ ಅವ್ರಿಗೆ ಗುಡ್ ನ್ಯೂಸ್ ಕೊಡ್ತಾರಂತ ಕಾದು ನೋಡಬೇಕು. ನಿಜವಾಗ್ಲೂ ಈ ಯೋಜನೆ ಬಂದರೆ ಸಾಕಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಈ ಯೋಜನೆಯನ್ನು ಹೇಗೆ ಅರ್ಜಿ ಹಾಕಬೇಕು, ಮುಂದೆ ಏನಾದರೂ ಅರ್ಜಿ ಏನಾದರೂ ಹಾಕಲಿಕ್ಕೆ ಅಥವಾ ಆನ್ಲೈನ್ದಲ್ಲಿ ಏನಾದ್ರು ಹಾಕಬೇಕಂತಂದರೆ ನೀವು ಏನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ನಿಮಗೆ ಪೂರ್ತಿ ಆದಂಥ ಮಾಹಿತಿ ಅವತ್ತಿನ ದಿನ ನಾವು ನಿಮಗೆ ತಿಳಿಸ್ಕೊಡ್ತೇನೆ. ಈ ಯೋಜನೆ ಯಾವ ರೀತಿ ಅರ್ಜಿ ಹಾಕಬೇಕು ಅಥವಾ ಸ್ಪಷ್ಟವಾದಂಥ ಮಾಹಿತಿ ಏನಾದರೂ ಅಪ್ಡೇಟ್ಸ್ ಬಂದಿದ ತಕ್ಷಣ ನಿಮಗೆ ಒಂದು ವಿಡಿಯೋ ಮಾಡಿ ಹಾಕುವ ಜವಾಬ್ದಾರಿ ನಂದಾಗುತ್ತೆ. ಇದಾಗಿತ್ತು ಲೇಟೆಸ್ಟ್ ಆದಂಥ ಅಪ್ಡೇಟ್ಸ್ ನಮಗೆ ಬಂದಿರತಕ್ಕಂಥದ್ದು. ಫೆಬ್ರವರಿ 1ನೇ ತಾರೀಕು ಮಹಿಳೆಯರಿಗೆ ಏನು ಹಣ ಕೊಡುತ್ತಾ ಕೇಂದ್ರ ಸರ್ಕಾರದವರು ನಾವು ಕಾದು ನೋಡಬೇಕು. ಏನಾದರೂ ಕೊಡಲಿಕ್ಕೆ ಏನಾದರೂ ಅರ್ಜಿ ನಮೂನೆ ಆಗಿರ್ಬೋದು ಅಥವಾ ಆನ್ಲೈನ್ದಲ್ಲಿ ಏನಾದರೂ ನಿಮಗೆ ಅರ್ಜಿ ಹಾಕುವ ಏನಾದರೂ ಹೇಳಿದರೆ ಅದರ ಸಂಪೂರ್ಣವಾದಂಥ ಮಾಹಿತಿ ನಿಮಗಾಗಿ ಒಂದು ವಿಡಿಯೋ ಡೆಡಿಕೇಟೆಡ್ ಆದಂಥ ವೀಡಿಯೋಸನ್ನು ಮಾಡಿ ನಿಮಗೆ ತಂದು ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಅಂತ ಒತ್ತೋದನ್ನು ಮಾತ್ರ ಮಾಡಬೇಡಿ. ಸೊ ಫ್ರೆಂಡ್ಸ್, ಈಗ ಅಕ್ಕಿ ಬದಲು ಹಣ ಕೂಡ ಬಂದಿದೆ. 18ನೇ ತಾರೀಕು, 19, 20ನೇ ತಾರೀಕಿಗೆ ಬಂದಿದೆ ಅಂತ ಕೇಳಿ ಬರ್ತಾ ಇದೆ. ಒಮ್ಮೆ ಚೆಕ್ ಮಾಡ್ಕೊಳ್ಳಿ ತಮ್ಮ ತಮ್ಮ ಅಕೌಂಟ್ಸ್ನ, ಹಾಗೂ ಅದೇ ರೀತಿ ಅಂತ ಮೆಸೇಜ್ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ, ಬಂದಿದೆಯಾ ಇಲ್ಲವಾ ಅಂತ. ಇದಾಗಿತ್ತು ಲೇಟೆಸ್ಟ್ ಆದಂತಹ ನ್ಯೂಸ್. ಈ ನ್ಯೂಸ್ ಅಥವಾ ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಮುಂದಿನವಾದಂಥ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇಡೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.